ಟಿವಿಎಸ್ ಕಂಪನಿಯ ಶ್ರೀನಿವಾಸನ್ ಸರ್ವಿಸ್ ಟ್ರಸ್ಟ್ ಮತ್ತು ಸುಂದರಂ ಕ್ಲೇಟಾನ್ನ ಸಾಮಾಜಿಕ ಅಂಗಸಂಸ್ಥೆ ಹಾಗೂ ನಂಜನಗೂಡು ತಾಲೂಕು ಹೆಚ್ ಕೊಂಗಳ್ಳಿ ಗ್ರಾಮಸ್ಥರ ಸಹಯೋಗದೊಂದಿಗೆ ಹಳ್ಳಿ ಹಬ್ಬ ಎಂಬ ವಿಶಿಷ್ಟ ಕಾರ್ಯಕ್ರಮವನ್ನ ಕೊಂಗಳ್ಳಿ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನ ಹೆಗ್ಗಡಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಾಂತರಾಜ್ ಸೇರಿದಂತೆ ಮತ್ತಿತರ ಗಣ್ಯರು ದೀಪ ಬೆಳಗಿಸುವ ಮೂಲಕ ನೆರವೇರಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಂತರಾಜ್ ಹಾಗೂ ಸಂಜೀವಿನಿ ಸಂಘದ ಮುಖ್ಯಸ್ಥರಾದ ಜಯಲಕ್ಷ್ಮಿ ಅವರು ಮಾತನಾಡಿ, ಹಿಂದಿನ ನಮ್ಮ ಪೂರ್ವಜರು ಆಚರಿಸಿಕೊಂಡು ಬರುತ್ತಿದ್ದ ಗ್ರಾಮೀಣ ಸೊಗಡಿನ ಹಲವಾರು ಸಾಂಸ್ಕೃತಿಕ ಕಲೆ, ಸಂಸ್ಕೃತಿ, ಉಡುಗೆ ತೊಡುಗೆ, ಆಹಾರ ಸೇರಿದಂತೆ ಹಲವಾರು ಸಾಂಪ್ರದಾಯಿಕ ಹಬ್ಬಗಳು ನಶಿಸಿ ಹೋಗುತ್ತಿವೆ. ಹಾಗಾಗಿ ಅದನ್ನ ಹಳ್ಳಿಗಳಲ್ಲಿ ಉಳಿಸಿ ಬೆಳೆಸಿ ಮತ್ತೆ ಮರುಕಳಿಸುವಂತೆ ಟಿವಿಎಸ್ ಕಂಪನಿಯವರು ಗ್ರಾಮಸ್ಥರ ಸಹಯೋಗದೊಂದಿಗೆ ಹಳ್ಳಿಗಳಲ್ಲಿ ಇಂತಹ ಆಚರಣೆ ಆಚರಿಸುತ್ತಿರುವುದು ತುಂಬಾ ಸಂತೋಷ ತಂದಿದೆ ಎಂದು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹಳ್ಳಿ ಸೊಗಡಿನ ಭತ್ತ, ರಾಗಿ, ಜೋಳ ಸೇರಿದಂತೆ ವಿವಿಧ ಧಾನ್ಯಗಳ ರಾಶಿ ಪೂಜೆ, ಗೋಪೂಜೆ, ಭತ್ತ ಕುಟ್ಟುವುದು, ರಾಗಿ ಬೀಸುವುದು, ಸೋಬಾನೆ ಪದ, ರಂಗೋಲಿ ಸ್ಪರ್ಧೆ ಸೇರಿದಂತೆ ಮಕ್ಕಳು ಹಾಗೂ ಮಹಿಳೆಯರಿಗೆ ಸಾಂಸ್ಕೃತಿಕ ಹಾಗೂ ಆಟೋಟ ಸ್ಪರ್ಧೆಗಳನ್ನು ನಡೆಸಿ ಹಳ್ಳಿ ಹಬ್ಬಗಳಿಗೆ ಮರುಜೀವ ನೀಡುವ ಕೆಲಸ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಮುನ್ನ ಕಳಸ ಹೊತ್ತ ಹೆಣ್ಣು ಮಕ್ಕಳು ಹಾಗೂ ಮಹಿಳೆಯರು ಸೋಬಾನೆ ಪದ ಆಡುವ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗಿ ದೇವಸ್ಥಾನಕ್ಕೆ ಬಂದು ಪೂಜೆ ಸಲ್ಲಿಸಲಾಯಿತು. ಒಟ್ಟಾರೆ ಈ ಕಾರ್ಯಕ್ರಮವು ಹಿಂದಿನ ಹಳ್ಳಿ ಸೊಗಡಿನ ಸಂಪ್ರದಾಯಕವನ್ನ ನೆನಪಿಸುವಂತಿತ್ತು.
ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ, ನಿನ್ನ ಚಿಂತೆಯ ಬಿಡಿಸೋ ಗೌರಿ ಕಾಂತನಿದ್ದಾನೆ. ಎಳ್ಳು ಕೊನೆಯ ಮಣ್ಣು ಮನೆಯ ಎರಡು ಬಿಡದೆ ಒಳಗೋ ಹೊರಗೋ.
ಎರಡು ಬಿಡದೆ ಒಳ.
ಸರಿನಾ? ಮತ್ತೆ ಆಟ ಆಡಿಸ್ತೀವಿ. ಮತ್ತೆ ಏನಾದ್ರು ಯಾರಲ್ಲಿ ಮತ್ತೆ ಮೂರು ಅಂತ ಇಲ್ಲಿ ನಿಂತ್ಕೋತೀರಾ, ಮತ್ತೆ ಚೀಟಿ ಎತ್ತಿಸ್ತೀವಿ. ಅಲ್ಲಿ ಏನಾದ್ರು ಮೂರು ಅಂತ ಬಂದ್ರೆ ಅವೆಲ್ಲ ಔಟು. ಸರಿನಾ? ಅರ್ಥ ಆಯ್ತಾ? ಈಗ ಸುಮ್ಮನೆ ಒಂದು ಆಟ ಆಡಿಸ್ತೀವಿ, ಆಮೇಲೆ ಬೇಕಾದ್ರೆ ಎಲ್ಲ ಮಾಡೋಣ. ಸರಿನಾ? ಒಂದು ಟ್ರಯಲ್ ಇದು.
ಬಿಟ್ರೆ ಆಮೇಲೆ.
ರಿಯಲ್ ಇದು.
ನಮಗೆ ಯಾವ ಥರ ಇದು ಮಾಡಬೇಕು ಅಂತ ಟಿವಿಎಸ್ ಸಂಸ್ಥೆಯವರು ಇದನ್ನ ಇದು ಮಾಡ್ತಾ ಇದ್ದಾರೆ. ಇದು ತುಂಬಾ ಒಂದು ಒಳ್ಳೆ ಕಾರ್ಯಕ್ರಮ. ಇತ್ತೀಚಿನ ದಿನಗಳಲ್ಲಿ ನಾವು ಎಲ್ಲ ಹಬ್ಬಗಳನ್ನೆಲ್ಲ ಮರೀತಾ ಇದ್ದೇವೆ. ಮತ್ತೆ ಇದನ್ನ ನೆನೆಸಿ ನಮ್ಮ ಗ್ರಾಮದಲ್ಲಿ ಯಾವ ಥರ ಹಬ್ಬ ಮಾಡಬೇಕು, ಸುಗ್ಗಿ ಹಬ್ಬ ಯಾವ ಥರ ಇದು ಮಾಡಬೇಕು, ಭತ್ತ ಕಟಾವ್ಗೆ, ಕಬ್ಬು ಕಟಾವ್ಗೆ, ಮತ್ತೆ ಉದ್ದು, ಜೋಳ, ರಾಗಿ ಪ್ರತಿಯೊಂದು ಇದು ಮಾಡಿ ಮತ್ತೆ ಎಲ್ಲ ಜ್ಞಾಪಿಸ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲೆಲ್ಲ ಬೇರೆ ಬೇರೆ ಥರ ಎಲ್ಲ ಟಿವಿ ಧಾರಾವಾಹಿ.
ಆದ್ರೆ ಈ ಹಳ್ಳಿ ಹಬ್ಬ ಅಂತ ನಾವು ಗ್ರಾಮಗಳಲ್ಲಿ ಯಾಕೆ ಮಾಡ್ತಾ ಇದೀವಿ ಅಂತ ನಿಮ್ಗೆ ತಿಳಿದಿರ್ಬೇಕು. ಕಾರಣ ಏನು ಅಂತಂದ್ರೆ, ಈಗಾಗ್ಲೇ ನಾವು ಈಗಾಗ್ಲೇ 20ನೇ ಶತಮಾನದಲ್ಲಿ ಮುಂದುವರ್ಕೊಂಡು ಹೋಗಿ ನಮ್ಮ ಹಳ್ಳಿಗಳಲ್ಲಿ ನಡೀತಿರುವಂತಹ ಸಾಂಸ್ಕೃತಿಕವಾದಂತಹ ಕಾರ್ಯಕ್ರಮಗಳನ್ನ ಮರ್ತು ಬಿಡ್ತಾ ಇದೀವಿ. ಅದು ಊಟದಿಂದ, ಆಹಾರದಿಂದ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ.
ಇಂದು ಸ್ವಲ್ಪ ಬೆಣ್ಣೆ ಹಾಕು ದೋಸೆ ತಟ್ಟೆಗೆ. ಪರಮಾತ್ಮ ಧ್ಯಾನ ಶಿಲೆಯ ಮೆಟ್ಟಿ ವನಿತೆಯ ಗೈದ ಶಿವದ.